ವಿಮಾನ ದುರಂತದ ಸಾವಿನ ಸಂಖ್ಯೆ ಇನ್ನೂರ ಎಪ್ಪತ್ನಾಲ್ಕಕ್ಕೆ ಏರಿಕೆ. ಊಟ ಮಾಡುವಾಗಲೇ ಬ್ಲಾಸ್ಟ್, ಒಂಬತ್ತು ಮೃತದೇಹಗಳ ಗುರುತು ಪತ್ತೆ. ಉನ್ನತ ಮಟ್ಟದ ತನಿಖೆ, ವರದಿಗೆ ಮೂರು ತಿಂಗಳ ಗಡುವು. Air India pilot mayday audio ಪತ್ತೆ. ಗಾಯಾಳುಗಳಿಗೆ ಮಲ್ಲಿಕಾರ್ಜುನ್ ಖರ್ಗೆ, ಡಿಕೆಶಿ ಸಾಂತ್ವನ. ಮತ್ತೆ ಇಪ್ಪತ್ತೈದು ಲಕ್ಷ ಪರಿಹಾರ ಘೋಷಿಸಿದ ಏರ್ ಇಂಡಿಯಾ. ಕಾಂಗ್ರೆಸ್ ಬಿಜೆಪಿ ನಡುವೆ ಅನುದಾನ ಫೈಟ್. ಕೇಂದ್ರ ಹಣ ನೀಡಿಲ್ಲ ಎಂದು ಸಿದ್ದುಗೆ ವಿಜಯೇಂದ್ರ, ಬೊಮ್ಮಾಯಿ ಕೌಂಟರ್. ಜಾತಿ ಗಣತಿ ಲೆಕ್ಕ ಕೇಳಿ ಚುಚ್ಚಿದ ನಿಖಿಲ್. ನವೆಂಬರ್ ಒಳಗೆ ಸಿಎಂ ಬದಲಾವಣೆ ಖಚಿತ. ಡಿಕೆಶಿ, ಖರ್ಗೆ ಇಬ್ಬರಲ್ಲಿ ಒಬ್ಬರು ಸಿಎಂ ಆಗೋದು ಫಿಕ್ಸ್. ಮೈಸೂರಿನಲ್ಲಿ ಎಚ್ ವಿಶ್ವನಾಥ್ ಹೊಸ ಬಾಂಬ್. ಇಸ್ರೇಲ್ ಮೇಲೆ ಮಿಸೈಲ್ ಮಳೆ ಸುರಿಸಿದ ಇರಾನ್. ಟೆಲ್ ಅವಿವ್ ನಗರದ ಬೃಹತ್ ಕಟ್ಟಡಗಳು ಧ್ವಂಸ. ಇರಾನ್ ಅಣ್ವಸ್ತ್ರ ಹೊಂದೋಕೆ ಬಿಡಲ್ಲ ಎಂದ ಟ್ರಂಪ್.